Hi viewers, welcome back to my channel. ಇವತ್ತು ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯವಾಗುವಂತಹ ಬಾಳೆದಿಂಡಿನ ಸಾಂಬಾರನ್ನು ಮಾಡ್ತಾಯಿದ್ದೀವಿ. ಹಾಗಿದ್ರೆ ಬನ್ನಿ, ಈ ಬಾಳೆದಿಂಡಿನ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಕುಕ್ಕರ್ಗೆ ಒಂದು ಕಪ್ಪಷ್ಟು ಹೆಸರು ಕಾಳನ್ನು ಹಾಕೋತಾ ಇದ್ದೀನಿ. ಈ ಕಾಳನ್ನು ತೊಳ್ಕೊಂಡು ಇದನ್ನು ಬೇಯಲಿಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇವಾಗ ಕಾಳನ್ನು ಬೇಯಲಿಕ್ಕೆ ಇಟ್ಕೊಳ್ಳೋಣ. ನಾವಿಲ್ಲಿ ಹೆಸರು ಕಾಳು ಬದಲಿಗೆ ಹೆಸರು ಬೇಳೆಯನ್ನು ಸಹ ಉಪಯೋಗಿಸ್ಕೋಬೋದು. ಇಲ್ಲಿ ನಾನು ಒಂದು ಪೀಸು ಬಾಳೆ ದಿಂಡನ್ನು ತೆಗೆದುಕೊಂಡಿದ್ದೀನಿ. ಈ ಬಾಳೆ ದಿಂಡಿನ ಲೇಯರ್ಸ್ 2ರಿಂದ 3 ಲೇಯರ್ಸು ಮೇಲ್ಭಾಗದಲ್ಲಿರುವ ಲೇಯರ್ಸನ್ನು ನಾವು ತೆಕ್ಕೋಬೇಕಾಗುತ್ತೆ. ಕಾಣಿಸ್ತಾ ಇದೆ ನೋಡಿ, ಒಳಭಾಗದಲ್ಲಿರುವ ದಿಂಡನ್ನು ನಾವು ಉಪಯೋಗಿಸ್ಕೊತೀವಿ. ಈ ಮೇಲ್ಗಡೆ ಔಟರ್ ಲೇಯರ್ ಇರುತ್ತಲ್ಲ, ಅದು 2ರಿಂದ 3 ಲೇಯರ್ಸು ತೆಕ್ಕೋಬೇಕಾಗುತ್ತೆ. ನಾರಿನಂಶ ಹೆಚ್ಚಾಗಿರುವ ಈ ದಿಂಡನ್ನು ನಾವು ಆಗಾಗ್ಗೆ ಈ ಬಾಳೆ ದಿಂಡಿನಿಂದ ಉಪಯೋಗಿಸ್ಕೊಂಡು ಹಲವಾರು ರೀತಿಯಲ್ಲಿ ಅಡುಗೆಗಳನ್ನು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಲೇಯರ್ಸ್ ಎಲ್ಲ ತೆಕ್ಕೊಂಡು ನಾವೀಗ ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಒಳಗಡೆ ಲೇಯರ್ಸ್ ಕಾಣ್ತಾ ಇದೆ, ಒಳಗಡೆ ಭಾಗ. ಈಗ ನಾನೀಗ ಇದನ್ನು ಸರ್ಕಲಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೌಂಡಾಗಿ ಕಟ್ ಮಾಡಿ ಅದ್ರಲ್ಲಿ ಮಧ್ಯದಲ್ಲಿ ಬಂದಿರುವಂಥ ನಾರನ್ನು ತೆಕ್ಕೋತಾ ಇದ್ದೀನಿ. ನೋಡಿ, ಈ ಸೆಂಟ್ರ್ ಕಟ್ ಮಾಡಿದಾಗ ಅದು ನಾರೆಲ್ಲ ಸಪ್ರೇಟ್ ಬರುತ್ತೆ. ಇದು ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಆ ಸೆಂಟ್ರಲ್ಲಿ ಬಂದಿರೋ ನಾರಂತ ತೆಕ್ಕೊಂಬಿಡ್ಬೇಕು. ಇವಾಗ ಇದನ್ನು ನಾನೀಗ ಈ ನಾರಿನಂಶ ನಾರೆಲ್ಲ ತೆಕ್ಕೊಂಡು ಇದನ್ನು ಈಗ ಕಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣ ಕಟ್ದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ತಕ್ಷಣವೇ ನೀರಿನಲ್ಲಿ ಹಾಕೋಬೇಕು. ಅಥವಾ ಕೆಲವೊಬ್ಬರು ಮಜ್ಜಿಗೆಯಲ್ಲಿ ಸಹ ಹಾಕೋತಾರೆ. ಈ ಥರ ನೀರು ಅಥವಾ ಮಜ್ಜಿಗೆಯಲ್ಲಿ ಹಾಕೊಳ್ಳೋದ್ರಿಂದ ಈ ಕಟ್ ಮಾಡಿರುವ ಬಾಳೆ ದಿಂಡು ಕಪ್ಪಾಗೋದಿಲ್ಲ ಅಂತ. ಈ ಕಟ್ ಮಾಡಿದ ತಕ್ಷಣ ಈಗ ನೀರಿಗೆ ಅಥವಾ ಮಜ್ಜಿಗೆಯಲ್ಲಿ ಸಹ ಹಾಕೋಬೋದು. ಎಲ್ಲವನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾವೀಗ ಇದನ್ನು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲವನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲಿ ಹಿಂಗೆ ಮಾಡಿಕೊಂಡ್ರೆ ಇನ್ನು ಉಳಿದಿರೋಂತಹ ನಾರನ್ನು ಸಹ ತೆಕ್ಕೋಬೋದು. ಈ ಕೆಲವೊಂದು ಸತಿ ನಾರುಗಳೆಲ್ಲ ಹಾಗೆ ಇರುತ್ತೆ, ಅದು ಅಡುಗೆ ಮಾಡಿದಾಗ ಸಾರಲ್ಲಿ ನಾರು ನಾರು ಸಿಗ್ತಾ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ತೆಕ್ಕೊಂಬಿಡ್ಬೇಕು. ಈಗ ಮೊದಲಿಗೆ ನಾನು ಒಂದು ಪಾತ್ರೆಗೆ ನೀರು ಹಾಕಿ ಈ ಬಾಳೆ ದಿಂಡನ್ನು ಬೇಯಲಿಕ್ಕೆ ಇಟ್ಕೋತಾ ಇದ್ದೀನಿ.
ಈಗ ನಾನು ರುಬ್ಬಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊತೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿರುವ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಂತರ ಇದ್ರ ಜೊತೆಗೆ ನಾನು ಕಟ್ ಮಾಡಿರುವ ಒಂದೆರಡು ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಇದನ್ನು ಸಹ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಹುರ್ಕೊಂಡು ನಾವು ರುಬ್ಬೋದ್ರಿಂದ ಇದರಲ್ಲಿರುವ ಹಸಿ ಈ ವಾಸನೆ ಎಲ್ಲ ಹೋಗಿ ಸಾರು ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ, ಬಾಳೆ ದಿಂಡು ಬೇಯ್ತಾ ಇದೆ. ನಾನು ಇವಾಗ ರುಬ್ಕೊಂಡಿರುವ ಮಿಶ್ರಣ ತಣ್ಣಗಾಕಿಟ್ಟು ಈಗ ನಾನು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕ್ಕೊಂಡು ಇದ್ರ ಜೊತೆಗೆ ಶುಂಠಿ, ಬಿಡಿಸಿಟ್ಟಿರುವ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕೋತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತಿವಾಗ ನಾವು ಮೊದಲೇ ಹುರಿದಿಟ್ಟಿರುವ ಮಿಶ್ರಣವನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲವನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನಾನೀಗ ಒಂದು ಸ್ಪೂನಷ್ಟು ಧನಿಯಾ ಪುಡಿಯನ್ನು ಸಹ ಇದ್ರ ಜೊತೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈಗ ಇದನ್ನು ರುಬ್ಕೊತಾ ಇದ್ದೀನಿ. ಈಗ ರುಬ್ಕೊಂಡ ನಂತರ ಈಗ ನಾನೀಗ ಬಾಳೆ ದಿಂಡು ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ. ಬಾಳೆ ದಿಂಡು ಒಂದು ಮುಕ್ಕಾಲು ಬೆಂದರೆ ಸಾಕು. ಈಗ ರುಬ್ಬಿಟ್ಟಿರುವ ಖಾರವನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈ ಸಾರು ಜೊತೆ ಬಾಳೆ ದಿಂಡು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನಂತರ ನಾನು ಇವಾಗ ಮೊದಲೇ ಬೇಯಿಸಿಟ್ಟಿರುವ ಹೆಸರು ಕಾಳನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹೆಸರು ಕಾಳು ನೆನೆಸಿಟ್ಟಿದ್ರೆ ನಾವು ಡೈರೆಕ್ಟಾಗಿ ಬಾಳೆ ದಿಂಡಿನ ಜೊತೆಯೇ ಸಹ ಸೇರಿಸ್ಕೊಂಡು ಬೇಯಿಸ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನವನ್ನು ಸಹ ಹಾಕ್ತಾಯಿದ್ದೀನಿ. ಈ ಸಾರು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ನಂತರ ಈ ಸಾರಿಗೆ ಒಂದು ಒಗ್ಗರಣೆಯನ್ನು ಕೊಡೋಣ. ಒಂದು ಸಣ್ಣ ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಕಟ್ ಮಾಡಿರುವ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕರಿಬೇವನ್ನು ಸಹ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಈ ಒಗ್ಗರಣೆಯನ್ನು ಸಾರಿಗೆ ಹಾಕ್ಕೊಳ್ಳೋಣ. ಒಂದೆರಡು ಇಂಚು ಬೆಂದರೆ ಸಾಕಾಗುತ್ತೆ. ನೋಡಿ, ಈಗ ಒಗ್ಗರಣೆಯನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಸಾರು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಬಾಳೆ ದಿಂಡಿನ ಸಾರು ರೆಡಿಯಾಗೋಗುತ್ತೆ. ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆಗೆ ಈ ಸಾರು ತುಂಬಾ ರುಚಿಯಾಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೆ ಸಹ ಬಹಳನೇ ಪ್ರಯೋಜನಕರ. ಈ ರೀತಿಯಾಗಿ ನೀವು ಸಹ ಮಾಡಿ ಹೇಗೆ ಬಂತು ಅಂತ ತಿಳಿಸಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.